ನಮ್ಮ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗ್ತಾ ಇದೆ. ನಾವು ಮುಂಚೆ ಒಂದು 18ರಿಂದ 20 ಸೀಟು ಅಂತ ಅಂದ್ಕೊಂಡಿದ್ವಿ, 22ಕ್ಕೂ ಜಾಸ್ತಿ ಸೀಟ್ ನಮ್ಮ ಬರ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ಸು JDSನವ್ರು ಏನೇ ಮೈತ್ರಿ ಅಂತಂದ್ರೂ ಕೂಡ ಮೈತ್ರಿ ಈಗಾಗಲೇ ಮುರಿದು ಬಿದ್ದೋಗಿದೆ. ಯಾವ ಕಾರಣಕ್ಕೂ ಅವ್ರಿಗೆ ಹೆಚ್ಚಿಗೆ ಸೀಟ್ ಬರೋದಿಲ್ಲ. ದೇವೇಗೌಡರು ಅವ್ರ ಮೊಮ್ಮಕ್ಕಳು ನಿಂತಿರೋದು 3 ಸೀಟ್ ನಿಂತಿದ್ದಾರೆ, ಉಳಿದಿದ್ದಂಥ 8, 10 ಅಂತ ಅಂತೀರವರು. ಅವ್ರಿಗೆ ಕಳೆದ 2 ಸೀಟು ಗೆದ್ಕೊಳಕ್ಕಾಗಲ್ಲ. ಸಿದ್ದರಾಮಯ್ಯನವರು ಹೇಳ್ದಂಗೆ BJP 2 digit ಮುಟ್ಟಲ್ಲ, 2 ಅಂಕಿ ಮುಟ್ಟಲ್ಲ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ಸಿನ ಪರಿಸ್ಥಿತಿ 2 ಅಂಕಿ ಮುಟ್ಟಲ್ಲ, ಹೋದ ಸರಿನೂ 2 ಅಂಕಿ ಮುಟ್ಟಲಿಲ್ಲ ಅವರು, ಈ ಬಾರಿನೂ ಮುಟ್ಟಲ್ಲ ಅವರು. ಹಾಗಾಗಿ ಒಂದು ತುಂಬ ಸ್ಪಷ್ಟ, ಮಾನ್ಯ ನಿಂಬೆಹಣ್ಣಿನ ರೇವಣ್ಣವ್ರು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು JDS 22 ಸ್ಥಾನ ತಗೊಳ್ಳಿಲ್ಲ ಅಂದರೆ ರಾಜಕೀಯ ಸನ್ಯಾಸ ತಗೋತೀನಿ ಅಂತ ಹೇಳಿದ್ದಾರೆ. ನಿಮ್ಮ ಕುಟುಂಬಕ್ಕೆ ಹಿಂಗೆ ಸುಳ್ಳು ಹೇಳೋ ಅಭ್ಯಾಸ. ನಿಮ್ಮ ತಂದೆ ದೇವೇಗೌಡರು ಹಿಂದಿನ ಚುನಾವಣೆಯಲ್ಲಿ ಮೋದಿ ಪ್ರಧಾನಮಂತ್ರಿ ಆದರೆ ನಾನು ದೇಶನೇ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ದೇವೇಗೌಡರು ದೇಶ ಬಿಟ್ಟು ಹೋಗೋದು ಬೇಡ, ರೇವಣ್ಣ ರಾಜಕೀಯ ನಿವೃತ್ತಿ ತಗೊಳೋದು ಬೇಡ, ನಿಮ್ಮ ಅಪ್ಪನಂಗೆ ಮತ್ತೆ ಸುಳ್ಳು ಹೇಳ್ಬೇಡಿ ಅಂತ ಹೇಳ್ತೀನಿ ಅಷ್ಟೇ.
ಸರ್, ಇದು ಇಮ್ರಾನ್ ಖಾನ್ ಮೋದಿನ ಹೊಗಳಿದಾರಲ್ಲ
ಕಿಸ್ಕಿ ಲಾಟಿ ಉಸ್ಕಿ ಬೈನ್ಸ್ ಕೇಳಿದಿರಾ? ಯಾರ ಕೈಯಲ್ಲಿ ದಂಡ ಇರುತ್ತೆ ಅವ್ರದ್ದೇ ಅಂತ ಆಸ್ತಿ. ಹಾಗೆ ಇವತ್ತು ಇಡೀ ದೇಶದಲ್ಲಿ ನಮ್ಮ ವೀರ ಯೋಧರ ಶಕ್ತಿ ಗೊತ್ತಾಯ್ತು ಇಮ್ರಾನ್ ಖಾನ್ಗೆ. ಅದೇ ರೀತಿ ನರೇಂದ್ರ ಮೋದಿ ಶಕ್ತಿನೂ ಗೊತ್ತಾಗಿದೆ. ಇನ್ನು ಶರಣಾಗತಿ ಆಗಲಿಲ್ಲ ಅಂತಂದ್ರೆ ಪಾಕಿಸ್ತಾನವೇ ಈ ಪ್ರಪಂಚದಲ್ಲಿ ಉಳಿಯಲ್ಲ ಅಂತ ಗೊತ್ತಾಗಿದೆ ಅವರಿಗೆ. ಅದಕ್ಕೋಸ್ಕರ ಮೋದಿ ಪ್ರಧಾನಮಂತ್ರಿ ಆಗ್ತಿದ್ದಾರೆ, ಅದಕ್ಕೆ ಒಳ್ಳೇದು ಅಂತ ಸ್ವಾಗತ ಮಾಡಿದ್ರೆ ಇದೊಂದೇ ಕಾರಣಕ್ಕೆ.
ಸರ್, ಸಿದ್ದರಾಮಯ್ಯ ಅವರು ನಿಮ್ಮ ವಿರುದ್ಧ ಪದೇ ಪದೇ ಆರೋಪ ಮಾಡ್ತಾರೆ, ನಿನ್ನೆ ಹಾಸನದಲ್ಲೂ ಹೇಳಿದ್ದಾರೆ.
ಪಾಪ ಅವರು ನಮ್ಗೆ ಹೇಳಬೇಕು, ನಾವು ಅವ್ರಿಗೆ ಹೇಳ್ಬೇಕು. ಬೇರೆ ಏನು ಚುನಾವಣೆ ಅಂದ್ರೆ ಸಿದ್ದರಾಮಯ್ಯ ನಾನು ಹೇಳ್ಬೇಕು, ನಾವು ಸಿದ್ದರಾಮಯ್ಯ ಹೇಳ್ಬೇಕು. ಅವರು ದೊಡ್ಡವರು ವೈಯಕ್ತಿಕ ಮಾತಾಡ್ತಾರೆ, ದೊಡ್ಡವರಾಗ್ಲಿ ನೋಡೋಣ.
ಸಿಎಂ ಮಾಧ್ಯಮಗಳ ಮೇಲೆ ಹರಿಹಾಯ್ತಾರೆ.
ನೋಡಿ, ಒಂದು ಮಾತ್ರ ಹೇಳ್ತೀನಿ, ಮಾಧ್ಯಮಗಳ ಮೇಲೆ ಪತ್ರಿಕಾ ಸ್ವಾತಂತ್ರ್ಯ ಹರಣವನ್ನು ಮಾಡೋದಕ್ಕೆ ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ದುರುಪಯೋಗ ಮಾಡಿಕೊಂಡ್ರು. ತುರ್ತು ಪರಿಸ್ಥಿತಿನಲ್ಲಿ ಇಡೀ ದೇಶ ಆ ಒಂದು ಪತ್ರಿಕಾ ಸ್ವಾತಂತ್ರ್ಯ ಉಳಿಸ್ಬೇಕು ಅಂತ ಅಂದ್ಕೊಂಡು ಇಡೀ ದೇಶದಲ್ಲಿರುವಂಥ ಎಲ್ಲ ಪ್ರಜಾಪ್ರಭುತ್ವವಾದಿಗಳು ಜೈಲಿಗೆ ಹೋಗಿ ಪತ್ರಿಕಾ ಸ್ವಾತಂತ್ರ್ಯವನ್ನು ಉಳಿಸ್ಕೊಟ್ವಿ. ಅದೇ ರೀತಿ ಶ್ರೀಮತಿ ಇಂದಿರಾ ಗಾಂಧಿ ಅಧಿಕಾರ ಕಳ್ಕೊಂಡ್ರು. ಇವತ್ತು ಕುಮಾರಸ್ವಾಮಿ ಹೇಳಿದರೆ ಕರ್ನಾಟಕ ರಾಜ್ಯದಲ್ಲಿ ಮಾಧ್ಯಮದ ಮೇಲೆ ಹಲ್ಲೆ ಆಗತ್ತೆ ಅಂತ. ಹಲ್ಲೆ ಆಗದ್ರೆ ಇವ್ರು ಮುಖ್ಯಮಂತ್ರಿ ಯಾಕೆ ಇರಬೇಕು? ಹಲ್ಲೆ ಆಗೋದು ಇವ್ರು ಗೊತ್ತಿದ್ರು ಕೂಡ ನಾನು ಹಲ್ಲೆ ಆಗತ್ತೆ ಹಲ್ಲೆ ಆಗತ್ತೆ ಅಂತ ಇವರೇ ಹೇಳ್ಬೇಕೇನು? ಇವ್ರ ಕೈಲಿ ಆಗ್ಲಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಬೇರೆಯವ್ರು ಮುಖ್ಯಮಂತ್ರಿ ಮಾಡಲಿ. ಅವಾಗ ಹಲ್ಲೆ ಆಗೋದು ಅವರವ್ರು ನಿಲ್ಲಿಸ್ತಾರೆ. ಇವ್ರು ಮುಖ್ಯಮಂತ್ರಿ ಆಗೋಕ್ಕೆ ನಾನು ಅನ್ಫಿಟ್ ಅಂತ ಒಪ್ಕೊಂಡಂಗಾಯ್ತು. ಹಲ್ಲೆ ಮಾಧ್ಯಮದ ಮೇಲೆ ಆಗುತ್ತೆ ಅಂದ್ರೆ. ಆದ್ರೆ ಅವ್ರೇನ್ ಮಾಡ್ತಾರೋ ಗೊತ್ತಿಲ್ಲ. ಭಾರತೀಯ ಜನತಾ ಪಾರ್ಟಿ ಯಾವ ರೀತಿ ತುರ್ತು ಪರಿಸ್ಥಿತಿಯಲ್ಲಿ ಮಾಧ್ಯಮವನ್ನ ಪತ್ರಿಕಾ ಸ್ವಾತಂತ್ರ್ಯ ಉಳಿಸೋ ಪ್ರಯತ್ನ ಮಾಡಿದ್ವೋ, ಇಲ್ಲೂ ಕೂಡ ಪತ್ರಿಕಾ ಸ್ವಾತಂತ್ರ್ಯ ಉಳಿಸೋ ಹೋರಾಟ ಮಾಡ್ತೀವಿ. ಕುಮಾರಸ್ವಾಮಿ ಮನೆ ಕಳಿಸ್ತೀವಿ, ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡ್ತೀವಿ.